ಬಡವರ ಕಣ್ಮಣಿ KS Eshwarappa ನವರು ಈಗಾಗಲೇ ಆಗಮಿಸಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ವೇದಿಕೆಯಲ್ಲಿ ಬರಲಿದ್ದಾರೆ. ಮಾನ್ಯ ಮತದಾರ ಬಂಧುಗಳೇ, ದಯಮಾಡಿ ಎಲ್ಲ ಸಮಸ್ತ ಮತದಾರ ಬಂಧುಗಳು ನಮ್ಮ ಕಸಬಾ ಹೋಬಳಿಯ ಸುಮಾರು ಅದೇ ರೀತಿಯಾಗಿ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಗೂಳಿಹಟ್ಟಿ ಶೇಖರ್ ಅವರು ಕೂಡ ಆಗಮಿಸಿದ್ದಾರೆ. ಸ್ನೇಹಿತರೆ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಸಭೆಯನ್ನು ಉದ್ದೇಶಿಸಿ, ತಮ್ಮೆಲ್ಲರನ್ನು ಉದ್ದೇಶಿಸಿ ಮತಯಾಚನೆ ಚುನಾವಣಾ ಪ್ರಚಾರ ಭಾಷಣವನ್ನ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡಬೇಕಾಗಿ ಸನ್ಮಾನ್ಯ ಮತದಾರ ಬಂಧುಗಳಲ್ಲಿ ಕಳಕಳಿಯ ಪ್ರಾರ್ಥನೆ.
Shivamogga ಲೋಕಸಭಾ ಕ್ಷೇತ್ರದ ಭಾರತ್ ಮಾತಾ ಕಿ ಒಂದೇ ಒಂದೇ ಶಿಸ್ತು ಶಿಸ್ತು. ಆತ್ಮೀಯ ಮತದಾರ ಬಂಧುಗಳೇ, ನಮ್ಮ ನಿರೂಪಿಸಬೇಕು, ಕಾರ್ಯಕ್ರಮವನ್ನ ಜನರಿಗೆ ಮುಟ್ಟಿಸಬೇಕು, ನಮಗೆ ಕಣ್ಮುಂದೆ ನಿಲ್ಲಿಸುವಂತ ಕಾರ್ಯಕ್ರಮ ಮಾಡೋದಕ್ಕೆ ಬಹಳಷ್ಟು ಜನರು ನಮ್ಮ ಕಪ್ಪನಹಳ್ಳಿ ಭಾಗದ ಸಮಸ್ಯೆಯಾಗಿ ಮಾಜಿ ಪುರಸಭಾ ಸದಸ್ಯರು 2 ಬಾರಿ ರಕ್ಷಣಾ ವೇದಿಕೆಯಲ್ಲಿ ಅಧ್ಯಕ್ಷರಾಗಿದ್ದರು. ನಾವು ಕೂಡ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರಮುಖರಿಂದ ಸನ್ಮಾನ, ಒಂದು ಗೌರವ ಅರ್ಪಣೆಯಾಗಿ ಸನ್ಮಾನ ನಡೀತಾ ಇದೆ. ಮತದಾರರು ತುಂಬು ಹೃದಯದಿಂದ ಆತ್ಮೀಯವಾಗಿ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಖುಷಿ ಏನು ಅಂತ ಹೇಳಿದ್ರೆ, ನಮ್ಮ ಕಪ್ಪನಹಳ್ಳಿ ಕ್ಷೇತ್ರದ ಜನರಿಗೆ ನಾನು ಯಾವ ಯಾವ ಅವರ ಋಣವನ್ನು ಹೇಗೆ ತೀರಿಸಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಸಾಹೇಬರಿಗೆ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ನಮ್ಮ ಸಾಹೇಬರಿಗೆ ಬರಮಾಡಿಕೊಳ್ಳುವ ರೀತಿ ನೋಡಿದ್ರೆ ಶಿಕಾರಿಪುರದಲ್ಲಿ ಹೊಸ ಕ್ರಾಂತಿಯ ಸೃಷ್ಟಿಯಾಗಿದೆ ಬಂಧುಗಳೇ, ಕ್ರಾಂತಿಯ ಸೃಷ್ಟಿಯಾಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಾಹೇಬರು ಯಾವತ್ತೂ ಕೂಡ ಈ ತರ ನಿರ್ಧಾರಗಳನ್ನ ಯಾವತ್ತೂ ತಗೊಳ್ಳೋರಲ್ಲ. ಅವರು ಯಾವತ್ತೂ ರಾಜಕಾರಣವನ್ನ ಆರೋಗ್ಯಕರವಾದ ರಾಜಕಾರಣವನ್ನು ಮಾಡ್ಕೊಂಡು ಬಂದವರು. ಅವರಲ್ಲಿ ಒಂದು ವ್ಯಕ್ತಿತ್ವ ಇದೆ. ಅವರು ಯಾವತ್ತೂ ಕೂಡ ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡುವಂತಹ ವ್ಯಕ್ತಿ ಅಲ್ಲ. ತಾನು ಹಾಳಾದ್ರೂ ಪರವಾಗಿಲ್ಲ, ಬೇರೆಯವರು ಉದ್ಧಾರ ಆದ್ರೂ ಸಾಕು ಅಂತೇಳಿ ಮುಖ್ಯಮಂತ್ರಿ ಆಗ್ತಿದ್ರು. ಅವರ ಮನಸ್ಸು ಮಾಡಿದ್ರೆ ಕಾಂತಣ್ಣವರು ಯಾವತ್ತೂ MLA ಆಗ್ತಿದ್ರು. ಆದ್ರೆ ಒಂದು ಪಕ್ಷ ನಿಷ್ಠೆ ಮತ್ತೆ ಒಂದು ಸ್ವಾಭಿಮಾನ ಮತ್ತೆ ಹಿಂದೂಗಳ ಮನಸ್ಸಿಗೆ ಯಾವತ್ತೂ ಕೂಡ ಒಂದು ನೋವು ಮಾಡದ ರೀತಿಯಲ್ಲಿ ತನ್ನ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥ ಏಕೈಕ ರಾಜಕಾರಣಿ ಅಂದ್ರೆ ಕರ್ನಾಟಕದಲ್ಲಿ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಈಶ್ವರಪ್ಪ ಅವರು ಬಂಧುಗಳೇ. ಇಂತಹ ಒಂದು ಅವರು ಗೆಲ್ತಾರೆ ಅಂತ ಹೇಳಿ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ.
ಆದ್ರೆ ಅವನು ಸೋಲ್ತಾರೆ ಅಂದ್ರೆ ಟಿಕೆಟ್ ಕೊಟ್ರು. ಅಂದ್ರೆ ಇಲ್ಲಿ ಹಿಂದುಳಿದ ವರ್ಗಗಳನ್ನು ಸೋಲಿಸಿದ್ರು, ಪಾಪ ನಾಗರಾಜ್ ಗೌಡರನ್ನು ಸೋಲಿಸಿದ್ರು. ಇವೆಲ್ಲ ರಾಜಕಾರಣ ಚಾಣಕ್ಯ ಸನ್ಮಾನ್ಯ yadiyurappa ನವರಿಗೆ ಬಹಳ ಚೆನ್ನಾಗಿ ಗೊತ್ತು. ಆದ್ರೆ ನಮ್ಮ ಸಾಹೇಬರು ಯಾವತ್ತೂ ಕೂಡ ಆ ರಾಜಕಾರಣ ಮಾಡಲೇ ಇಲ್ಲ. ಅವರು ಏನ್ ಮಾಡಿದ್ರು ಅಂದ್ರೆ, ಎಲ್ಲ ನಮ್ಮ ನಾಯಕರು, ಎಲ್ಲ ನಮ್ಮ ನಾಯಕರು ಅಂತೇಳಿ ಇಡೀ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಮಾಡಿ, ವಿರೋಧ ಪಕ್ಷದ ನಾಯಕ ಮಾಡಿ ತಾವು ತನ್ನ ಕ್ಷೇತ್ರವನ್ನು ಮಾತ್ರ ಸೀಮಿತವಾಗಿ ಇಟ್ಟುಕೊಂಡ್ರು ಬಂಧುಗಳೇ. ಇವತ್ತು ಅವತ್ತು ಸಾಹೇಬರು ಇಡೀ shivamoggaದಲ್ಲಿ ಎಲ್ಲರೂ ಅವರು ಬಿಟ್ಟುಕೊಟ್ಟು ನಮ್ಮ ಒಂದು ಕಾರ್ಯಕರ್ತರೆ, ನಮ್ಮ ಹಿಂದುಳಿದ ವರ್ಗ ಜನ ಇದ್ದಾರೆ, ಅವ್ರ ಜೊತೆ ನಾನು ಇರ್ಬೇಕು ಅಂತ ಹೇಳಿ ಇವತ್ತು ಮನಸ್ಸು ಮಾಡಿದ್ರೆ ಅವತ್ತು ಈ ಅಲ್ಲ, ಯಾವತ್ತು ಅವರು ಈ ಕ್ಷಣದಲ್ಲಿ ಅವರು ಸೋತಿದ್ರು ಬಂಧುಗಳೇ. ಆದ್ರೆ ಇವತ್ತು ನೂರಾರು ಕೋಟಿ ಖರ್ಚು ಮಾಡಿ ಮೊನ್ನೆ ನಾಗರಾಜ್ ಗೌಡರನ್ನ ಸೋಲಿಸಿದ್ರು. ಅಂದ್ರೆ ನಾಗರಾಜ್ ಗೌಡರು ಆಕ್ಚುಲಿ ನಮ್ಮ ಸ್ವಾಭಿಮಾನಿಗಳಿಗೆ ಗೆದ್ದಂತೆ ತಗೊಂಡಿದ್ದೀವಿ ಬಂಧುಗಳೇ ನಾವು. ಆದ್ರೆ ಇವತ್ತು ಶಿಕಾರಿಪುರ ತಾಲೂಕಿನ ಜನ ಕರ್ನಾಟಕದಲ್ಲಿ ಹೇಳ್ತಾರೆ, ಶಿಕಾರಿಪುರ ತಾಲೂಕೇ ಬೇರೆ, ಕರ್ನಾಟಕ ರಾಜ್ಯದ ತಾಲೂಕುಗಳೇ ಬೇರೆ ಇದಾವೆ. ಇಲ್ಲಿ ಏನಾದ್ರೂ ವಿಶೇಷತೆ ಇದೆ. ಏನ್ ವಿಶೇಷತೆ ಅಂದ್ರೆ, ಶಿಕಾರಿಪುರ ತಾಲೂಕಿನ ಜನ ಸ್ವಾಭಿಮಾನಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಬಂದಾಗ ಸಿಡಿದು ಓಟನ್ನ ಮಾಡ್ತಕ್ಕಂಥ ಶಕ್ತಿ ಉಳ್ಳವರು ಅನ್ನೋದನ್ನ ನೀವೆಲ್ಲ ಚೆನ್ನಾಗಿ ಗೊತ್ತಿದ್ದೀರಿ. ನೂರಾರು ಕೋಟಿ ಖರ್ಚು ಮಾಡಿದವನ್ನ 71,000 ಮತಗಳನ್ನು ಕೊಟ್ಟು ನಾಗರಾಜ್ ಗೌಡಿಗೆ ನೀವು ಅಷ್ಟೊಂದು ಆಶೀರ್ವಾದ ಮಾಡಿರ್ತಕ್ಕಂಥ ಬಂಧುಗಳು ನೀವು. ಹಾಗಾಗಿ ನಾನು ಒಂದು ಕಿವಿ ಮಾತನ್ನು ಹೇಳ್ತೇನೆ ನಿಮಗೆ, ಇವತ್ತು ಸಾಹೇಬರು ಅಂತಹ ದೊಡ್ಡ ನಾಯಕರು ಕೇವಲ ರಾಜ್ಯ ನಾಯಕರಲ್ಲ, ರಾಷ್ಟ್ರ ಮಟ್ಟದ ನಾಯಕರು. ಆ ನಾಯಕರು ಇವತ್ತು ಸ್ಪರ್ಧೆ ಮಾಡಿದ್ದಾರೆ ಅಂದ್ರೆ ಅವ್ರು ಎಷ್ಟು ಮಾನಸಿಕವಾಗಿ ನೊಂದಿರಬಹುದು. ಹಿಂದೂಗಳ ರಕ್ಷಣೆ ಮಾಡ್ತಕ್ಕಂಥ ರಾಷ್ಟ್ರದಲ್ಲಿ ಕೂಡ ಇವತ್ತು ಮೊದಲನೇ ಸ್ಥಾನದಲ್ಲಿ ಏನಾದ್ರೂ ಇದ್ರೆ, ಎಲ್ಲರ ಹಿಂದೂಗಳ ಹೃದಯದಲ್ಲಿ ಯಾರಿಗಾದ್ರೂ ಸ್ಥಾನ ಇದ್ರೆ ಅದು ನಮ್ಮ ಸನ್ಮಾನ್ಯ ಈಶ್ವರಪ್ಪನವರಿಗೆ ಬಂಧುಗಳೇ.
ನಡೆಸ್ತಾ ಇದ್ದಾರೆ. ಒಂದು ತಾಲೂಕ್ ಆಫೀಸಿಗೆ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ, ಯಾವುದೇ ಕಚೇರಿಗೆ ಹೋಗಿ, ನಿಮಗೆ ಯಾರ್ದು ಪರ್ಮಿಷನ್ ಬೇಕು? ಮೊದಲು PA permission ಬೇಕು. ನಿಮ್ಮ ಬಾಯಲ್ಲೇ ಬಂದೋಯ್ತು. ಇನ್ನು ಈ ಸರ್ವಾಧಿಕಾರತ್ವ ಗುಲಾಮಗಿರಿ ಪದ್ಧತಿಯಲ್ಲೇ ನೀವು ಇರಬೇಕು ಅಂತ ಹೇಳಿ ಏನಾದ್ರೂ ಬಯಸಿದ್ದೀರಾ? ಇದನ್ನು ಬದಲಾವಣೆ ಮಾಡ್ಬೇಕು ತಾನೇ ನಾವು. ಇದನ್ನ ನಾವು ಬದಲಾವಣೆ ಮಾಡ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಮುಂದಿನ ದಿನಗಳಲ್ಲಿ? KS ಈಶ್ವರಪ್ಪನವರಿಗೆ ನಾವೇನ್ ಮಾಡ್ಬೇಕು? ಮತಗಳನ್ನ ಹಾಕ್ಬೇಕು. ಹೆಚ್ಚಿನ ಮತಗಳನ್ನ ನಾವು KS ಈಶ್ವರಪ್ಪನವರಿಗೆ ಹಾಕಿದಾಗ್ಲಿ ಸರ್ವಾಧಿಕಾರತ್ವ, ಕುಟುಂಬ ರಾಜಕಾರಣವನ್ನ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಿಂದನೇ ನಾವಿವತ್ತು ಇಲ್ಲಿಂದ ಓಡಿಸ್ಬೋದು. ಎಲ್ಲಿಂದನೋ ಬಂದಂತಹ ವ್ಯಕ್ತಿಗಳನ್ನ ನಾವು ಸ್ವಾಭಿಮಾನದಿಂದ ಕರೆದು ಕಾಸು ಕೊಟ್ಟು ಅವರಿಗೆಲ್ಲರಿಗೂ ನಾವು ಮತವನ್ನ ಹಾಕಿ ಇವತ್ತು ಈ ರಾಜ್ಯದ 4 ಬಾರಿ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ವಿ. ಆದ್ರೆ ಅವ್ರ ಮಗವನ್ನ 3 ಬಾರಿ ಸಂಸದರನ್ನಾಗಿ ಮಾಡಿದ್ವಿ. ಇನ್ನೊಬ್ಬ ಮಗನನ್ನ ಒಂದು ಬಾರಿ MLA ಅನ್ನಾಗಿ ಮಾಡಿದೀವಿ. ಆದರೂ ಕೂಡ ನಮ್ಮ ತಾಲೂಕಿನಲ್ಲಿ 1300 ಬಗಾರುಕ್ಕುಂ ಅರ್ಜಿಗಳು, ಕಡತಗಳು ಹಾಗೆ ಬಾಕಿ ಉಳಿದಿವೆ. ಯಾಕೆ ಹೇಳಿ? ಆ ಕಡತಗಳು ಯಾಕೆ ಬಾಕಿ ಉಳಿದಿದ್ದಾವೆ ಅಂತಂದ್ರೆ, ನಿಮಗೆಲ್ಲ ಹಕ್ಕುಪತ್ರ ಸಿಕ್ಕರೆ ನಿಮ್ಮ ಸ್ವಂತ ಜಮೀನುಗಳಾಗ್ತವೆ. ನೀವು ಅವುಗಳಿಂದ ದುಡಿಮೆ ಮಾಡಿ ಏನ್ ಮಾಡ್ತೀರಾ? ಸ್ವಲ್ಪನಾದ್ರೂ ಆರ್ಥಿಕವಾಗಿ ನೀವು ಬದ್ಧರಾಗ್ತೀರಾ. ನಿಮ್ಮನ್ನ ನಾವು ಹಿಡಿತ ಮಾಡ್ಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಇದುವರೆಗೂ ಬಗಾಹುಕುಂ ಸಾಗುವಳಿದಾರರಿಂದ ಮುಂಚೂಣಿಯಲ್ಲಿ ಇಲ್ಲಿಂದ ಹಿಡಿದು ಬೆಂಗಳೂರುವರೆಗೂ ಕಾಲ್ನಡಿಗೆಯಲ್ಲೇ ಹೋಗಿ ಇಷ್ಟೊತ್ತಿಗೆ ಅಲ್ಲಿ 48 ವರ್ಷಗಳ ಆಡಳಿತ ಮಾಡಿದಾರಲ್ಲ, ಆ 48 ವರ್ಷಗಳ ಬೇಕಾಗಿತ್ತ ನಿಮಗೆ ಬಗಾರುಕ್ಕುಂ ಅರ್ಜಿದಾರರನ್ನ ಹಕ್ಕುಪತ್ರವನ್ನು ಕೊಡಿಸ್ಲಿಕ್ಕೆ? ಇನ್ನೂ ಹಕ್ಕುಪತ್ರಗಳನ್ನು ಕೊಡಿಸ್ಲಿಕ್ಕೆ ಆಗಿಲ್ಲ. ಮೊನ್ನೆ ಮೊನ್ನೆ ನಡೆದಂತಹ ನಿಮಗೆ ಒಂದು ಸನ್ನಿವೇಶ ಹೇಳ್ತೀನಿ. ಈ ಕಪ್ನಳ್ಳಿ ಭಾಗದವರು ಬಹಳಷ್ಟು ಜನ ನನ್ನ ಹತ್ರ ಬಂದಿದ್ರು. ಒಂದು KEB line ಹೋಗ್ತಾ ಇದೆ, ಸಾಕಷ್ಟು ತೋಟಗಳು ಇವತ್ತು ಸರ್ವನಾಶ ಆಗ್ತಾ ಇದಾವೆ ನಿಮ್ಮವು. ಸರ್ಕಾರಿ ಭೂಮಿಗಳು ಹೋಗ್ತಾ ಇದ್ದಾವೆ, ಸರ್ಕಾರಿ ಭೂಮಿ ಖಾಲಿ ಇದೆ, ಅಲ್ಲ ಲೈನ್ ಒಯ್ಬೇಕು ಅಂತೇಳಿ ನಿಮ್ಮ ಕಪ್ನಳ್ಳಿ ಸುತ್ತಮುತ್ತಲು ಎಲ್ಲ ಗ್ರಾಮಸ್ಥರು ಎಲ್ಲಿಗೆ ಬಂದಿದ್ರು? ಶಿಕಾರಿಪುರ ತಾಲೂಕು ಆಫೀಸ್ನಲ್ಲಿ ಸಭೆ ನಡೆಸ್ಲಿಕ್ಕೆ ಬಂದಿದ್ರು. ಅಂತ ಸಂದರ್ಭದಲ್ಲಿ ನಿಮ್ಮ ಕಪ್ನಳ್ಳಿ ಗ್ರಾಮ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಯಾರಿಗೂ ಅವಕಾಶ ಕೊಡ್ಲಿಲ್ಲ ಆ ಮೀಟಿಂಗ್ ಅಲ್ಲಿ ಬಂದು ಕೂರ್ಲಿಕ್ಕೆ. ಯಾಕೆಂದ್ರೆ ನಿಮ್ಮ ಜಮೀನುಗಳು, ತೋಟಗಳು ನಿಮ್ಮನ್ನ ಏನಾದ್ರು ಕೇಳಿ ಸರ್ವೆ ಮಾಡಿದ್ರ ಅದನ್ನ? ಅದಕ್ಕಿಂತ ಮುಂಚಿತವಾಗಿ ಈಸೂರು, ಚಿಕ್ಕಜೋಗಳ್ಳಿ ಗ್ರಾಮ ಹಾಗೂ ಹಿತ್ಲಾ ಗ್ರಾಮದಿಂದ ಬಂದಿದ್ವಿ. 2022 ಫೆಬ್ರವರಿ 17ನೇ ತಾರೀಕು ನಾವು ಸಾಗರದ AC ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡ್ಕೊಂಡ್ ಬಂದಿದ್ವಿ. ಪ್ರತಿಭಟನೆಯನ್ನ ಮಾಡ್ಕೊಂಡು ಬಂದು ನಾವು ಅದೇ MLA ಅವ್ರ ಮನೆಗೆ, ಆವಾಗ ಹಾಲಿ MLA ಆಗಿದ್ದವರು ಮಾನ್ಯ ಶ್ರೀ BS yadiyurappa ನವರು, ಅವ್ರ ಮನೆಗೆ ಮಧ್ಯಾಹ್ನ 3 ಗಂಟೆಗೆ ಹೋದ್ರೆ ನಾವು 172 ಜನ ರೈತರಿದ್ದೀವಿ. ಈಸೂರು ಗ್ರಾಮದವರು 172 ಜನ ರೈತರನ್ನ ಬರೀ ರಸ್ತೆಯಲ್ಲೇ ಸಂಜೆ 7 ಗಂಟೆವರೆಗೂ ನಿಲ್ಲಿಸಿ ನಮಗೆ ಸೌಜನ್ಯಕ್ಕೂ ಕುತ್ಕೊಳ್ಳಿ, ನಿಮ್ಮ ಸಮಸ್ಯೆ ಏನು ಹೇಳಿ ಅಂತ ಅಂದು ಹೇಳಿದ್ರೆ ಯಾರೂ ಬರ್ಲಿಲ್ಲ. ಆ ಒಂದು ಅರ್ಜಿಯನ್ನ ತೆಗೆದುಕೊಂಡು ನಾನು ಅವ್ರ ಮನೆಗೆ ಹೋದೆ. ಆ 172 ಜನರನ್ನ ಒಗ್ಗೂಡಿಸ್ಕೊಂಡು ಅವ್ರ ಮನೆಗೆ ಅರ್ಜಿ ತಗೊಂಡು ಹೋದಾಗ ನನಗೇನಂದ್ರು ಗೊತ್ತವರು, ನೀವೇನಕ್ ಬಂದಿದ್ದೀರಾ, ಬೇಕಾದ್ರೆ ನಿಮ್ಮ ಕೆಲಸ ಆಗ್ಬೇಕಂದ್ರೆ ಕಾಯ್ಬೇಕು, ಇಲ್ಲ ಅಂತಂದ್ರೆ ಹೋಗಿ ಅಂದ್ರು. ಕಳೆದ 2 ತಿಂಗಳಲ್ಲೇ ವಿಧಾನಸಭಾ ಚುನಾವಣೆ ಬಂತು. ಆ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ 172 ರೈತರ ಪೈಕಿ ಒಂದು 10 ಜನ ರೈತರನ್ನ ಕೊಂಡುಕೊಂಡ್ರು ಅವರು.
ಕೊಂಡುಕೊಂಡು ಆ ಸಮಸ್ಯೆ ಇದುವರೆಗೂ ಬಗೆಹರಿದಿಲ್ಲ. ಹಾಗೇನೆ ಇಲ್ಲಿ ಕಪ್ನಳ್ಳಿದೂ ಬಗೆಹರಿದಿಲ್ಲ, ಅಲ್ಲಿ ಈಸೂರದ್ದು ಬಗೆಹರಿದಿಲ್ಲ. ಇನ್ನೂ ಕೂಡ ಆ KEB grid ಏನಾಗಿದೆ ಹಾಗೆ ನಿಂತಿದೆ. ಯಾಕೆಂದ್ರೆ ಇಲ್ಲಿ ರೈತರು ಮಾತ್ರ ನಿಮ್ಮ ಸ್ವಂತ ಭೂಮಿಗಳನ್ನು ಕಳ್ಕೋಬೇಕು. ಹಸಿರು ಶಾಲ್ ಹಾಕೊಂಡು ನಾನ್ ರೈತ ನಾಯಕ, ನಾನ್ ರೈತ ನಾಯಕ ಅಂತ ಹೇಳಿದ್ರೆ ಅಷ್ಟೇ ಸಾಲದು ಸ್ವಾಮಿ. ನೀವು ರೈತ ನಾಯಕ ಆಗ್ಬೇಕಂತ ಹೇಳಿ ಏನಾದ್ರೂ ಇದ್ರೆ ಅದು ಎಲ್ಲಾ ರೈತರಿಗೂ ಸಮಾನವಾದಂತಹ ಅವರ ಆಸ್ತಿಗಳು ಉಳಿಬೇಕು. ಸರ್ಕಾರಿ ಖಾಲಿ ಬಗಾರುಕ್ಕುಂ ಖಾಲಿ ಜಾಗಗಳಿದಾವೆ, ಗುಡ್ಡಗಾಡು ಪ್ರದೇಶ ಇದೆ ಖಾಲಿ, ಅಲ್ಲಾಸಿಂದ ಲೈನ್ ಒಲಿಯಿರಿ. ನಾವು 10ರಿಂದ 15 ವರ್ಷ ಅಡಿಕೆ ಗಿಡಗಳನ್ನ ಸಾಕಿ ತೋಟ ಮಾಡಿ ಆ ಗಿಡಗಳನ್ನ ಕಡಿಬೇಕಂದ್ರೆ, ಅಂದ್ರೆ ನೀವು ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಗನನ್ನ ನೀವು ಕೊಲ್ಲಿಕ್ಕೆ ಇಷ್ಟಪಡ್ತೀರಾ? ನಿಮ್ ಮಗನನ್ನ ಕೊಲ್ಲಿಕ್ಕೆ ನೀವು ಇಷ್ಟಪಡ್ತೀರಾ? ಇಲ್ಲ. ಯಾಕೆ ಹೇಳಿ, ನೀವು ಅಷ್ಟೊಂದು 10ರಿಂದ 15 ವರ್ಷ ಅವನ್ನ ಸಾಕಿ ಬೆಳೆಸಿರ್ತೀರಿ. ಈಗ ಮರಗಳನ್ನು ಕಡಿಬೇಕಂತ ಲೈನ್ ಹೋಗ್ಬೇಕಂದ್ರೆ.
ಈ ಬಾರಿ ಆ ಹೋರಾಟಗಾರರು, ಶಿಕಾರಿಪುರದಲ್ಲಿದ್ದ ಎಲ್ಲ ಮತದಾರರು ದಾರಿ ತಪ್ಪು. ನಾನು ಈಗ ತಾನೇ ಶಿರಾಳಕೊಪ್ಪದಲ್ಲಿ ಒಂದು ಸಭೆ ಮಾಡಿ ಬಂದೆ. ಇದಕ್ಕಿಂತ ಒಂದು 10 ಪಟ್ಟು ಜನ ಅಲ್ಲಿದ್ದರು. ಆ ಸಭೆ ಎಲ್ಲಿ ನಡಿಬೇಕಾಗಿತ್ತು? ಮೇನ್ ರೋಡಿನ ಪಕ್ಕದ ಮೈದಾನದಲ್ಲಿ ನಡಿಬೇಕಾಗಿತ್ತು. ಒಂದು 500-600 ಕುರ್ಚಿಗಳು ಹಾಕಿದ್ರು. ವೇದಿಕೆ ತಯಾರಾಗಿತ್ತು ದೊಡ್ಡದು, ಹೆಣ್ಮಕ್ಳೆಲ್ಲ ಕೂತಾಗಿತ್ತು, ಯುವಕರು ಯಜಮಾನರುಗಳ ಸುತ್ತಲೂ ನಿಂತಿದ್ರು. ಆದರೆ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಟ್ಟಂತ ಸಭೆನ ನಡೆಯಕ್ಕೆ ಬಿಡಲಿಲ್ಲ. ನಾನು ನಿಮಗೆ ದಾರಿ ತಪ್ಪು ಹೋಗ್ತಾರಂಥ ವ್ಯಕ್ತಿಗಳು, ಮೋಸ ಮಾಡ್ತಾರಂಥ ವ್ಯಕ್ತಿಗಳು, ಅವರ ಭಾವನೆಗಳನ್ನು ಜನರ ಮಧ್ಯೆ ಇಟ್ಟು ನನಗೆ ಓಟ್ ಕೊಡಿ ಅಂತ ಕೇಳೋದು ಸಹಜ. ಅದು ಕಾಂಗ್ರೆಸ್ಸು, BJPನೋ, ಪಕ್ಷೇತರರೋ ಗೊತ್ತಿಲ್ಲ, ಯಾರು ಬೇಕಾದರೂ ಕೂಡ ನನ್ಗೆ ಯಾಕೆ ಓಟ್ ಕೊಡಬೇಕು ಅಂತ ಕೇಳಬೇಕು. ಇಲ್ಲೂ ನನಗೆ ಯಾಕೆ ಓಟ್ ಕೊಡಬೇಕು ಅಂತ ಕೇಳೋದಕ್ಕೋಸ್ಕರ ನಾನು ಬಂದಿದ್ದೇನೆ. ಆದರೆ ಅಲ್ಲೇನಾಯಿತು? ಮೈಕ್ ಲೈಸೆನ್ಸ್ ತಗೊಂಡು, ಡಿಪಾರ್ಟ್ಮೆಂಟ್ ಲೈಸೆನ್ಸ್ ತಗೊಂಡು, ವೇದಿಕೆ ಮಾಡಿ ಕುರ್ಚಿಗಳಾಕಿ ಎಲ್ಲ ಮಾಡಿದ್ರು ಕೂಡ ಅಲ್ಲಿ ಸಭೆ ನಡೆಯಕ್ಕೆ ಬಿಡಲ್ಲ ಅಂದರೆ ಏನು ಕರ್ನಾಟಕ ರಾಜ್ಯ ಬಿಡಿ, ಶಿಕಾರಿಪುರ ಏನು ಗೂಂಡಾ ರಾಜ್ಯನಾ? ಗೂಂಡಾಗಳೇನಾದ್ರು ಇಲ್ಲಿ ಆಡಳಿತ ನಡೆಸ್ತಾ ಇದ್ದಾರಾ?
ಅದು ಜನ ಬಿಡ್ಲಿಲ್ಲ. ಹೈವೇನಲ್ಲೇ ಅಷ್ಟೂ ಜನ ಬಂದು ನಿಂತು ಭಾಷಣವನ್ನು ಕೇಳಿ ತೀರ್ಮಾನ ತಗೊಂಡ್ರು, ಈ ಬಾರಿ yadiyurappa ನ ಮಗನ್ನ ಸೋಲ್ಸೇ ಸೋಲಿಸ್ತೀವಿ, ನಿಮ್ಗೆ ಗೆಲ್ಸೇ ಗೆಲ್ಸ್ತೀವಿ ಅನ್ನೋ ಮಾತನ್ನ ಅಲ್ಲಿ ಹೇಳಿದ್ದಕ್ಕೆ ನಿಜಕ್ಕೂ ಸಂತೋಷ ಆಗ್ತದೆ. ಏನ್ ನಡೀತಾ ಇದ್ದೀರಿ? ನನ್ನ ಭಾವನೆ ಹಂಚ್ಕೊಡಕ್ಕೂ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ಇದು ಚುನಾವಣೆ ವ್ಯವಸ್ಥೆನ, ಸ್ಪರ್ಧೆಯನ್ನ ಮಾಡೋಂಥದ್ದು ಈ ರೀತಿನ ಇದು? ಚುನಾವಣೆಗೆ ನಿಲ್ಬೇಕು ಅಂತ ಅನ್ಕೊಂಡು ಒಂದು ತಿಂಗಳಿಂದನೂ ಕೂಡ ನಮ್ಮ ಅನೇಕ ಕಾರ್ಯಕರ್ತರು ಅನೇಕ ಹಳ್ಳಿಗಳಿಗೆ ಬರ್ತಾರೆ. ಹೆಂಗಿದೆ ವಾತಾವರಣ? ಅಪ್ಪ, ನಮ್ಗೆ ಈಶ್ವರಪ್ಪ ಗೊತ್ತು, ನಾವು ಖಂಡಿತ ಓಟ್ ಕೊಡ್ತೀವಿ, ದಯವಿಟ್ಟು ನೀವು ನಮ್ಮನೆಗೆ ಬರಬೇಡಿ, ನಾವು ಹೊರಗೆ ಬರಲ್ಲ. ಇಂಥ ಭಯದ ವಾತಾವರಣ ಶಿಕಾರಿಪುರ ತಾಲೂಕು ಹಳ್ಳಿ ಹಳ್ಳಿಯಲ್ಲಿ ಇದೆ ಅನ್ನೋದನ್ನ ನಿಜಕ್ಕೂ ನಾನು ಕೇಳಿರ್ಲಿಲ್ಲ. ಓಟ್ ಕೇಳಕ್ಕೆ ಮನೆಗೆ ಬರಬಾರ್ದು, ನೀವು ಹೊರಗಡೆನೆ ಬರಂಗಿಲ್ಲ ಅಂತ ಅನೇಕ ಹಳ್ಳಿಗಳು ಹೇಳ್ತಾರೆ ಅಂತ ಸಂದರ್ಭದಲ್ಲಿ ಕಪ್ಪನಹಳ್ಳಿಯ ಹೋರಾಟಗಾರರಿಗೆ, ಹುಲಿ ಅಂತ ಜನರಿಗೆ ಯಾವ ಭಯ ಇಲ್ದರೂ ಬಂದು ಸಭೆಯಲ್ಲಿ ಕೂತಿದ್ದೀರಿ, ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು ಮಾಡ್ತೇನೆ. ಅನೇಕ ಹಳ್ಳಿಗಳಿಗೆ ಹೋದಂತ ಸಂದರ್ಭದಲ್ಲಿ ಈಗ 3-4 ದಿನದಿಂದನೂ ಕೂಡ ಈ ರೀತಿ ಸಭೆಗಳಾಗ್ತಾ ಇದೆ. ಪ್ರಾರಂಭ ಹೊಸೂರು, ಹೊಸೂರಲ್ಲಿ ಸಾಲೂರು, ಹೊಸೂರು, ಹಿತ್ಲ, ಸಾವಿರಾರು ಜನ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಶಿಕಾರಿಪುರ ಅಂದ ತಕ್ಷಣ yadiyurappa, ಇಡೀ ಕರ್ನಾಟಕ ರಾಜ್ಯದಲ್ಲಿ yadiyurappa. yadiyurappa ಅಂದ್ರೆ ಯಾರು? ರೈತ ನಾಯಕ. yadiyurappa ಅಂದ್ರೆ ಯಾರು? ಅಟಲ್ಜಿ ಅಡ್ವಾಣಿಯವರ ಶಿಷ್ಯ, ಹಿಂದುತ್ವದ ಪ್ರತಿಪಾದಕ. ಇವತ್ತು yadiyurappa ಅಂದ್ರೆ ಯಾರು? ರಾಘವೇಂದ್ರ ವಿಜೇಂದ್ರ ಅವರಪ್ಪ. ರೈತ ಎಷ್ಟು ಬೇಕಾದ್ರೂ ತೊಂದರೆ ಅನುಭವಿಸ್ಲಿ, ಬೇರೆ ಯಾರು ಎಷ್ಟೇ ತೊಂದರೆ ಅನುಭವಿಸ್ಲಿ, ನನ್ನ ಮಗ MP ಆಗ್ಬೇಕು, ನನ್ನ ಮಗ MLA ಆಗ್ಬೇಕು, ಇನ್ನೊಬ್ಬ ಮಗ ಮುಖ್ಯಮಂತ್ರಿ ಆಗ್ಬೇಕು. ಇಷ್ಟು ನೀಚತನಕ್ಕೆ yadiyurappa ನವ್ರು ಇಳಿದು ಬಿಟ್ರಲ್ಲ ಅಂತ ನೋವು ನನಗಾಗ್ತಾ ಇದೆ. 35 ವರ್ಷ yadiyurappa ನವ್ರ ಜೊತೆಗೇನೆ ಕೆಲಸ ಮಾಡ್ಕೊಂತ ಬಂದವನು, 35 ವರ್ಷ. ನಿಮ್ ಲೀಡರ್ ಯಾರು ಅಂದ್ರೆ yadiyurappa ಅಂತ ಹೇಳ್ತಾ ಇದ್ದೆ ನಾನು. ಈಗಲೂ yadiyurappa ನೇ ನನ್ನ ನಾಯಕ ಅಂತ ಹೇಳ್ತೀನಿ. ಅಣ್ಣ ಮಾತಾಡ್ಬೇಡಿ ದಯವಿಟ್ಟು, ಪ್ಲೀಸ್.
ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಮುಂದೆ ಅಂತಂದ್ರೆ, ಇಡೀ ಶಿಕಾರಿಪುರ ಜನ ವೆಂಕಟಪ್ಪನ ಎದುರಿಗೆ yadiyurappa ಚುನಾವಣೆ ನಿಂತಾಗ ನೀವೆಲ್ಲರೂ ಕೂಡ ದುಡ್ಡು ಕೊಟ್ಟು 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 yadiyurappa ನ ಗೆಲ್ಲಿಸಿದ್ರಿ. ನೀವೇ ಕೈಯಿಂದ ದುಡ್ಡು ಹಾಕಿ yadiyurappa ನ ಗೆಲ್ಲಿಸಿದ್ರಿ. ಈ ಭಾಗದ ಬಡವರು ಅನೇಕ ಹೋರಾಟಗಳು ಮಾಡ್ಕೊಂಡ್ ಬಂದ್ರಿ. ನಾನು ಇನ್ನೂ ಕಣ್ ಮುಂದೆ ಇದೆ ಇದು. ಶಿಕಾರಿಪುರದಿಂದ shivamogga ತನಕ ಆ ಬಡವರನ್ನ ಕಟ್ಕೊಂಡು ಪಾದಯಾತ್ರೆ ಮಾಡ್ಕೊಂಡ್ ಬಂದಂತ yadiyurappa ನವರು. ಇವತ್ತಿನ ಕಥೆ ಏನು? ಆ ಬಡವರು ಮರ್ತರು, ಆ ರೈತರು ಮರ್ತರು, ಆ ಬಗರ್ಕುಂ ಸಾಗುವಳಿ ಮಾಡ್ತಿರೋ ವ್ಯಕ್ತಿಗಳು ಮರ್ತರು, ದೆಹಲಿಗೆ ಹೋಗಿ ಕೂತ್ಕೋತಾರೆ. ಯಾಕೆ? ಒಂದು ಅಧ್ಯಕ್ಷ ಸ್ಥಾನ, ಬಿಜೆಪಿ ಅಧ್ಯಕ್ಷ ಸ್ಥಾನ ಖಾಲಿ ಇದೆ, ನನ್ನ ಮಗನಿಗೆ ಕೊಡ್ಬೇಕು ಅಂತ ಹಠ ಹಿಡಿದು ರಾಜ್ಯದ ಅಧ್ಯಕ್ಷರು ಮಾಡ್ಕೊಂಬರಂತ yadiyurappa ನವರೇ, ರೈತರು ಮರೆತು ಬರೀ ನಿಮ್ಮ ಮಕ್ಕಳ ಗುಲಾಮರಾಗಿ ಹೋಗಿ ಹೊರಟ್ರಲ್ಲ, ಇದು ನನಗೆ ತುಂಬಾ ನೋವಾಗ್ತಾ ಇರುತ್ತೆ. ನರೇಂದ್ರ ಮೋದಿ ಏನ್ ಹೇಳ್ತಾರೆ? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒಂದು ಕುಟುಂಬದ ಕೈಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ಇದನ್ನ ಕಿತ್ತು ಎಸಿತಾರೆ, ಬಿಡಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ರೆ ಪಕ್ಕದಾಗೆ ಕೂತ್ಕೊಂಡಿರ್ತಾರೆ yadiyurappa ನವರು, ಮೋದಿ ಪಕ್ಕದಾಗೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಸ್ಕೃತಿ ಭಾರತೀಯ ಜನತಾ ಪಾರ್ಟಿ ಬಂದಿದೆ ತಾನೆ, ಅಪ್ಪ ಮಕ್ಕಳ ಕೈಯಲ್ಲಿ ಬಿಜೆಪಿ ಸಿಕ್ಕೊಂಡಿದೆ ತಾನೆ. ಆ ಒಂದು ನರೇಂದ್ರ ಮೋದಿ ಆ ಕುಟುಂಬವನ್ನ ಕಿತ್ತು ಬಿಸಾಕ್ಬೇಕಾದ್ರೆ ನಾನು ಯಾಕೆ ಈ ಚುನಾವಣೆ ನಿಂತಿದ್ದೀನಿ ಅಂತಂದ್ರೆ, ಮೋದಿ ಆ ಕುಟುಂಬವನ್ನ ಕಿತ್ತು ಬಿಸಾಕ್ತಾರೆ. ನಾನ್ ತೀರ್ಮಾನ ಮಾಡಿದ್ದೀನಿ, yadiyurappa ಯಡಿಯೂರಪ್ಪನ ಮಕ್ಕಳಿಂದ ಬಿಜೆಪಿನ ಮುಕ್ತ ಮಾಡ್ತೀನಿ, ಬಿಡಲ್ಲ ನಾನು. ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಜನ ಇದ್ದಾರೆ, ಬೇರೆ ಪಕ್ಷ ಕಟ್ಟೋದಕ್ಕೆ ಅವ್ರ ಶಕ್ತಿ ಇಲ್ವಾ? ಲಿಂಗಾಯತರು ಬೇಕು ಅಂತ yadiyurappa ನವ್ರು ಡೆಲ್ಲಿಗೆ ಹೋದ್ರು. ಬಸವನಗೌಡ ಪಾಟೀಲ್ಗೆ ಯತ್ನಾಳ್ಗಿಂತ ಲಿಂಗಾಯತ ಬೇಕೇನ್ರಿ? ಹಿಂದುತ್ವವಾದಿ ಅನೇಕ ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಭಾರತೀಯ ಜನತಾ ಪಾರ್ಟಿನಲ್ಲಿ. ದೆಹಲಿ ನಾಯಕರಿಗೆ ಮಂಕು ಬೂದಿ ಎರಚಿ ತನ್ನ ಮಗನ್ನೇ ಅಧ್ಯಕ್ಷ ಆಗ್ಬೇಕು, ತನ್ನ ಮಗನೇ MP ಆಗ್ಬೇಕು, ಬೇರೆಯವ್ರ ಮಕ್ಕಳು ಏನ್ ಮಾಡ್ಬೇಕಾಗಾದ್ರೆ? ನಾನು ನಿಮ್ಮ ಹತ್ರ ಕೇಳಕ್ ಬಂದಿದ್ದೀನಿ, yadiyurappa ಮಾಡ್ತಾರೆ ನ್ಯಾಯನೋ ಅನ್ಯಾಯನೋ? ಅನ್ಯಾಯ ಅಂತ ಅನಿಸ್ತಾ ಇದೆ. ನಿಮಗೇನ್ ಅನ್ಸುತ್ತೆ? ನಿಮಗೇನ್ ಅನ್ಸುತ್ತೆ ಹೇಳಿ? ಈ ಅನ್ಯಾಯಗಾರನ್ನ ಮನೆ ಕಳಿಸ್ಬೇಕು, ಬಿಡಲ್ಲ ನಾನು, ಬಿಡಲ್ಲ. 30-35 ವರ್ಷ ಕಷ್ಟಪಟ್ಟು ಈ ಪಾರ್ಟಿಯನ್ನು ಅನೇಕರು ತಪಸ್ಸು ಕಟ್ಕೊಂಡ್ ಬಂದ್ವಿ. ತಪಸ್ಸು Ananth Kumar, DS Shankaramurthy, BB Shivappa, VS Acharya, Ramachandra ಗೌಡ್ರು, ಈಗ ಎಲ್ಲೋದ್ರು ಹೇಳ್ಕೊತಾರೆ ಬಿಜೆಪಿಯನ್ನು ಕಟ್ಟದಂತ yadiyurappa ನವರು ಇವರೊಬ್ಬರೇ ಕಟ್ಟಿದ್ರ? ನಾನು ಕೇಳ್ತಾ ಇದ್ದೀನಿ ಶಿಕಾರಿಪುರ ಜನಕ್ಕೆ, ಇವರೊಬ್ಬರೇ ಕಟ್ಟಿದ್ರಿ ಪಕ್ಷನ? ಎಲ್ಲಾ ನಾಯಕರು ಕಟ್ಟದಂತ ಪಾರ್ಟಿನ ದೆಹಲಿಗೆ ಹೋಗಿ ಇವರೇ ಲಿಂಗಾಯತ್ ನಾಯಕರು, ಇವರೇ ಕೊಡ್ಬೇಕು. ಇದು ಕರ್ನಾಟಕ ರಾಜ್ಯದಲ್ಲ, ದೇಶದಲ್ಲೇ ನಡೆಯಕ್ ಬಿಡಲ್ಲ. ಭಾರತೀಯ ಜನತಾ ಪಾರ್ಟಿ ನಾನು ಅಂತೀನಿ ನಮ್ಮ ತಾಯಿ ಸಮಾನ. ನಮ್ಮಮ್ಮ ಒಂದ್ ಕಡೆ, ಬಿಜೆಪಿ ಒಂದ್ ಕಡೆ, ನಮ್ಮ ತಾಯಿಗಳು. ಯಾಕೆ ಬಿಜೆಪಿ ಬಿಟ್ಟು ಇಂಡಿಪೆಂಡೆಂಟ್ ನಿಂತ್ಕೊಂಡಿದ್ದೀನಿ ಅಂದ್ರೆ ಆ ತಾಯಿಗೆ ಅನ್ಯಾಯ ಆಗ್ತಾ ಇದೆ. ಎಲ್ಲ ಹಿಂದೂ ನಾಯಕರು ಪಕ್ಕಕ್ಕೆ ಸರಿಸ್ಬಿಟ್ರು. CT Ravi, Pratap Simha, Ananth Kumar Hegde, Basanagouda Patil Yatnal. ಯಾಕೆ yadiyurappa ನವ್ರು ಹೇಗೆ ಮಾಡ್ತೀರಿ? ನಿಮಗೆ ಬೇಕಾದ್ರೆ ಟಿಕೆಟ್ ಕೊಡೋದಕ್ಕೋಸ್ಕರ ಈ ಆಟನ? ಇಡೀ ಚಿಕ್ಕಮಗಳೂರು ಜಿಲ್ಲೆ ಜನ ಶೋಭಾ ಕರಂದ್ಲಾಜೆ ನಮಗೆ ಬೇಡ, ಅವ್ರು ಹೊರಗಡೆ ಕರೆಸಿ, ನಮಗೆ ಜನಕ್ಕೆ ಸಿಕ್ಕಿಲ್ಲ, ಕೆಲಸ ಮಾಡಿಕೊಟ್ಟಿಲ್ಲ, ಅವ್ರನ್ನ MP ticket ಕೊಡಬೇಡಿ. yadiyurappa ನವರು ಚಿಕ್ಕಮಗಳೂರು ಹೋಗ್ತಾರೆ. ಏಯ್ ಶೋಭಾನೇ ನಿಲ್ಲದಿಲ್ಲಿ, ನೀವೆಲ್ಲ ಕೆಲಸ ಮಾಡ್ಬೇಕು. ಬಿಜೆಪಿ ಕಾರ್ಯಕರ್ತ ಕೂಲಿ ಆಳುಗಳ ನೀವು ಹೇಳ್ರಿ ನೋಡೋಣ. ಆ ಜನ ಕಾರ್ಯಕರ್ತರು ಹೇಳಿದ್ರು, ಇಡೀ ಕ್ಷೇತ್ರ ಜನ ಬೇಡ ಅಂತೇಳ್ರಿ, ನಾವು ಒಪ್ಪಲ್ಲ. ಅವ್ರಿಗೆ ಅನಿಸ್ತು, ಓ ಇಲ್ಲಿ ಶೋಭಾ ಸೋಲ್ತಾಳೆ ಅಂತ ಅನ್ಕೊಂಡು ಸದಾನಂದ ಗೌಡರು ತಪ್ಪಿಸಿ ಅಲ್ಲಿ ಕೊಡ್ತಾರೆ. ಯಾವ ನ್ಯಾಯ ರೀ? ಏನ್ ನಿಮ್ಗೂ ಶೋಭಾ ಕರಂದ್ಲಾಜೆ ಸಂಬಂಧ ಹಾಗಾದ್ರೆ? ನಾನು ಯಾವುದೇ yadiyurappa ನವ್ರು ಮತ್ತೆ ಹೇಳ್ತೀನಿ, ನಮ್ಮ ನಾಯಕರು ಅವ್ರು ಮಾಡಿದಂತ ಅನೇಕ ತಪ್ಪುಗಳು ಅವ್ರ ಹತ್ರ ಹೋಗಿ ಹೇಳಿ ಬಂದಿದ್ದೀನಿ. ನಿಮ್ಗೆ ಕೆಜೆಪಿ ಕಟ್ಟಕ್ ಬೇಡ ಅಂದೇಳಿ ಪಕ್ಷವನ್ನು ಬಿಟ್ಟು ಕೆಜೆಪಿ ಕಟ್ಟಿದ್ರು, 6 ಸೀಟ್ ತಗೊಂಡ್ರು. 6 ಸೀಟ್. ಅವರಲ್ಲಿ ಲೀಡರ್, ಅವರೇ ಲೀಡರ್. 6 ಸೀಟ್ ತಗೊಂಡರ ಲೀಡರ್. ಕೇಂದ್ರ ನಾಯಕರಿಗೆ ಮಣ್ಣು ಮುಚ್ಚಿ ಏನೋ ಒಂದು ರೂಪದಲ್ಲಿ ಮಂಕು ಪೂಜೆ ಹರ್ಚಿಬಿಟ್ಟಿದ್ದಾರೆ. ಇದು ಈ ಚುನಾವಣೆನ ಸ್ಪರ್ಧೆ ಮಾಡೋದ್ರಿಂದ ಕೇಂದ್ರ ನಾಯಕರಿಗೆ ಅರ್ಥ ಆಗತ್ತೆ, yadiyurappa ಒಬ್ಬರೇ ಲಿಂಗಾಯತರ ನಾಯಕರಲ್ಲ, ಬೇಕಾದಷ್ಟು ಜನ ಲಿಂಗಾಯತ ನಾಯಕರಿದ್ದಾರೆ. ವಿಜೇಂದ್ರನ, ರಾಘವೇಂದ್ರನ, yadiyurappa ನ ಪಕ್ಕಕ್ಕೆ ಸರಿಸಿ ಬೇರೆ ಲಿಂಗಾಯತರ ನಾಯಕರು ಕೊಡ್ರಿ, ನಾನು ಬೇಡ ಅನ್ನಲ್ಲ. ಇವತ್ತು ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿ 108 ಸ್ಥಾನಕ್ಕೆ ತನಕ ತಗೊಂಡೋಗಿದ್ವಿ. ಕಷ್ಟಪಟ್ಟು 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 ರೈತ ಹೋರಾಟಗಳು ಮಾಡಿದ್ವಿ, ರಾಷ್ಟ್ರೀಯ ವಿಚಾರ ತಗೊಂಡು ಹೋರಾಟ ಮಾಡಿದ್ವಿ, ಗೋಹತ್ಯೆ ನಿಷೇಧ ಆಗ್ಬೇಕು ಅಂತ ಹೋರಾಟ ಮಾಡಿದ್ವಿ, ರಾಮ ಮಂದಿರ ಕಟ್ಟಬೇಕು ಅಂತ ಹೋರಾಟ ಮಾಡಿದ್ವಿ, ಆರ್ಟಿಕಲ್ 370 ಬೇಡ ಅಂತ ಕಿತ್ತು ಹಾಕ್ಬೇಕು ಅಂತ ಹೋರಾಟ ಮಾಡಿದ್ವಿ.
ಇದೆಲ್ಲ ಮರ್ತೀಗ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಪಕ್ಷ ಅಲ್ಲದೇನೆ ಜಾತಿವಾದಿಗಳ ಪಕ್ಷ ಅಂತೇಳಿ ಕಾಂಗ್ರೆಸ್ನವ್ರು ಹೇಳಂತ ಸ್ಥಿತಿ ಬಂದೋಗಿದೆ. ಎಲ್ಲ ಲಿಂಗಾಯತರು ನಂಗೆ ಓಟ್ ಕೊಡ್ತಾರೆ ಅಂತ yadiyurappa ನವ್ರು ಹೇಳ್ತಾರಲ್ಲ, ಯಾವ ಬಾಯಲ್ಲಿ ಹೇಳ್ತಾರ್ರಿ? ಈ ಲಿಂಗಾಯತರೇನು ರಾಷ್ಟ್ರೀಯವಾದಿಗಳಲ್ವಾ, ಜಾತಿವಾದಿಗಳಲ್ಲ? ಅವ್ರಿಗೆ ಯಾಕ್ರಿ ನೀವು ಜಾತಿವಾದಿಗಳು ಅಂತ ಹಣೆಪಟ್ಟೆ ಕಟ್ತೀರಾ? ಯಾವುದೇ ಕಾರಣಕ್ಕೂ ಲಿಂಗಾಯತರು ಜಾತಿವಾದಿಗಳಾಗಕ್ಕೆ ಸಾಧ್ಯ ಇಲ್ಲ. ಇವರು ಅದನ್ನ ಜಾತಿವಾದಿ ಹಣೆಪಟ್ಟೆ ಕಟ್ಟಿ ನನ್ನ ಮಗ ಲಿಂಗಾಯತ ಇದ್ದಾನೆ, ಲಿಂಗಾಯತರೆಲ್ಲ ನಂಗೆ ಓಟ್ ಕೊಡಿ. ಯೋಚನೆ ಮಾಡಿ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಯೋಚನೆ ಮಾಡ್ಲಿಲ್ಲ ಅಂತಂದ್ರೆ ಇಂಥ yadiyurappa ನಂತೂ 10 ಜನ ಗೆದ್ದು ಬರ್ತಾರೆ, ಲೂಟಿ ಮಾಡ್ಬಿಡ್ತಾರೆ ಕರ್ನಾಟಕ ರಾಜ್ಯ ಸರ್ಕಾರ. ಕರ್ನಾಟಕದಲ್ಲಿ ಹಿಂದುತ್ವವಾದವನ್ನು ಪಕ್ಕಕ್ಕೆ ಸರಿಸಿ ಜಾತಿವಾದವನ್ನು ತಂದು ಶುರು ಮಾಡ್ತಾರೆ. ಒಬ್ಬ yadiyurappa ಶುರು ಮಾಡಿದ್ರೆ ಎಲ್ಲಾ ಜಾತಿಯವರು ಶುರು ಮಾಡ್ತಾರೆ, ನಮ್ ಜಾತಿ ನಮ್ ಜಾತಿ ನಮ್ ಜಾತಿ ಅಂತ. ಹಿಂದೂ ಧರ್ಮದ ಗತಿ ಏನವಾಗ? ಹಿಂದೂ ಧರ್ಮ ಉಳಿಬೇಕು. ಇವತ್ತು ನರೇಂದ್ರ ಮೋದಿ ಪ್ರಪಂಚದ ಎಲ್ಲ ರಾಷ್ಟ್ರಗಳ ನಾಯಕರುಗಳನ್ನು ಒಪ್ಪಿಸಿ ಹಿಂದುತ್ವವನ್ನ ಪ್ರತಿಪಾದಕ ಆಗಿದ್ದಾನೆ. ಹಾಗಾಗಿ ಅವರು ವಿಶ್ವನಾಯಕ ಆಗಿದ್ದಾರೆ. ಆ ವಿಶ್ವನಾಯಕನ ಫೋಟೋ ಇಟ್ಕೊಂಡು ನಾವು ಹೊರಟಿದ್ದೇವೆ, ಹಿಂದುತ್ವವನ್ನು ಉಳಿಸ್ತೀವಿ ಅಂತ ಹೊರಟಿದ್ದೇವೆ. ನಾನು ಈಗ ತಾನೇ ಕೊಲ್ಲೂರಿಗೆ ಹೋಗಿದ್ದೆ. ಕೊಲ್ಲೂರು ಪಕ್ಕದಲ್ಲಿಂದ ಬೈಂದೂರು, ಆ ಬೈಂದೂರು ಲೋಕಸಭಾ ಕ್ಷೇತ್ರಕ್ಕೆ ವಿಧಾನಸಭಾ ಕ್ಷೇತ್ರ ಅದು ಸೇರುತ್ತೆ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ. 10,000 ಜನ ಸೇರಿದ್ರು. ನಾವು ನಿಮ್ಮನ್ನು ಗೆಲ್ಲಿಸ್ತೇವೆ, ನಾವು ಹೇಳಿದ ಕೆಲಸ ಏನೂ ಮಾಡಿಲ್ಲ ರಾಘವೇಂದ್ರ. ಹೆಣ್ಮಕ್ಳಾದಿಯಾಗಿ ಎಲ್ಲರೂ ಹೇಳಕ್ ಶುರು ಮಾಡಿದ್ರು. ನನ್ನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಆದ್ರೆ ಜನರ ಮನಸ್ಸಲ್ಲಿ ಇವತ್ತು ರಾಘವೇಂದ್ರ ಇಲ್ಲ, ಅವ್ರು ತಿರಸ್ಕಾರ ಮಾಡ್ತಿದ್ದಾರೆ ಬೈಂದೂರು ಜನ. ಇವನ್ ಈ ಸರಿ ಸೋಲ್ಸೇ ಸೋಲಿಸ್ತೀವಿ ಅಂತ ಬೈಂದೂರು ಜನನು ತೀರ್ಮಾನ ಮಾಡಿದ್ದಾರೆ. ಯಾವ ಹಳ್ಳಿ ಶಿಕಾರಿಪುರಕ್ಕೆ ಹೋದ್ರು ಕೂಡ ಹಳ್ಳಿಯ ಹೆಣ್ಮಕ್ಳು ಹೇಳ್ತಾರೆ, ಯಜಮಾನ್ರಿಗೆ ಹೇಳ್ತಾರೆ, ಯುವಕರು ಬಿಡಿ ಸರ್, ನಾವು ಯಾವ ಕಾರಣಕ್ಕೂ ಈ ಬಾರಿ yadiyurappa ನ ಮಗನ ಗೆಲ್ಸಲ್ಲ, ನಾವು ಮುಂದೆ ಬರಲ್ಲ, ಓಟ್ ಅವ್ರು ಯಾಕೆಲ್ಲ ನಿಮ್ಗೆ ಹಾಕ್ತೀವಿ, ಯಾಕೆ ಯಾವನೇ ಯಾಕೆ ಯಾಕೆ ಹಿಂಗೆ ಎದುರ್ತೀರಿ? ಹೋರಾಟಗಾರರ ಭೂಮಿ ಶಿಕಾರಿಪುರ, ಮುಂದೆ ನಾವು ಬರಲ್ಲ, ನಮ್ ಕೆಲಸಗಳು ಮಾಡ್ಕೊಡಲ್ಲ, ನಮಗೆ ತೊಂದರೆ ಕೊಡ್ತಾರೆ, ಬೇರೆ ಬೇರೆ ಸಮಸ್ಯೆ ಮಾಡ್ತಾರೆ, ಅದಕ್ಕೋಸ್ಕರ ನಾವು ಮುಂದೆ ಬರಲ್ಲ, ಈ ಸರಿ ಚುನಾವಣೆ ಸೋಲಿಸ್ತೀವಿ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀರಿ. ಸೋಲಿಸ್ತೀರಿ ಅಂತ ತೀರ್ಮಾನ ಮಾಡಿದಕ್ಕೆ ಸಂತೋಷ, ಆದ್ರೆ ಮುಂದೆ ಬರಲ್ಲ ಅಂತಿದ್ದೀರಲ್ಲ, ಇದು ನನಗೆ ನೋವು. ನಾನು ಯಾಕೆ ಮುಂದೆ ಬಂದೆ?
ನಾನು MLA ಆಗಿದ್ದೆ, ಮಂತ್ರಿ ಆಗಿದ್ದೆ, ಉಪಮುಖ್ಯಮಂತ್ರಿ ಆಗಿದ್ದೆ. ನನಗೇನು ಗಾಚಾರ ಚುನಾವಣೆ ನಿಲ್ಬೇಕು ಅಂತ, MP ಆಗ್ಬೇಕು ಅಂತ ನಿಲ್ಲಿಲ್ಲ ನಾನು. ಈ ಪಕ್ಷ ಉಳಿಬೇಕು, ರೈತ ಉಳಿಬೇಕು, ಬಡವ ಉಳಿಬೇಕು, ಹಿಂದೂ ಧರ್ಮ ಉಳಿಬೇಕು, ಇದಕ್ಕೋಸ್ಕರ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ. ಬಹಳ ಜನ ಹೇಳ್ತಾ ಹೋದ್ರು, ರಾಘವೇಂದ್ರ ವಿಜಯೇಂದ್ರ ಅಂತೂ ಕೊನೆ ದಿನದ ತನಕ ಹೇಳಿದ್ರು, ಇಲ್ಲ ಈಶ್ವರಪ್ಪ ವಾಪಸ್ ತಗೋತಾರೆ, ಈಶ್ವರಪ್ಪ ವಾಪಸ್ ತಗೋತಾರೆ. ಯಾಕಪ್ಪ ನಾನು ವಾಪಸ್ ತಗೋಬೇಕು? ನಿಂದು ನಿಮ್ಮ ಅಪ್ಪನ ಆಸ್ತಿ ಏನು ಬಿಜೆಪಿ? ಬಿಡಲ್ಲ ನಾನು. ಅನೇಕ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು ಸರ್, ಗೀತಾ ಶಿವರಾಜ್ಕುಮಾರ್ ಜೊತೆಗೆ yadiyurappa ನವ್ರು ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಹಂಗಾಗಿ ಕಾಂಗ್ರೆಸ್ನವ್ರು ನಾವು ಗೀತಾ ಶಿವರಾಜ್ಕುಮಾರ್ ಓಟ್ ಕೊಡಲ್ಲ, yadiyurappa ನ ಮಗನ ಓಟ್ ಕೊಡಕ್ಕೆ ಇಷ್ಟ ಇಲ್ಲ, ನಿಮಗೇ ಓಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ.